ನಮಸ್ತೆ, ನಾನು ರಾಘವೇಂದ್ರ ಹೆರಂಜಾಲು ಅಂತೇಳಿ. ನಾನು ಖಂಬದಕೋಣೆ ಗ್ರಾಮ ಪಂಚಾಯತ್ನ ಉದ್ಯೋಗ ಖಾತ್ರಿ ಹಗರಣ ಅಧ್ಯಕ್ಷರು ಮತ್ತು ಕೆಲವು ಅಧ್ಯಕ್ಷರ ಉದ್ಯೋಗ ಖಾತ್ರಿ ಹಗರಣ ಹಾಗೂ ಗ್ರಾಮ ಪಂಚಾಯತ್ನಲ್ಲಿ ನಡೆಯುತ್ತಿರುವ SC ST 20% ಅನುದಾನಗಳ ಹಗರಣ ಕುರಿತು ಈಗಾಗಲೇ ದೂರು ನೀಡಿದ್ದೇನೆ. ಜಿಲ್ಲಾ ಪಂಚಾಯತ್ಗೆ ಮತ್ತು DC ಅವರಿಗೆ, ತಾಲೂಕು ಪಂಚಾಯತ್ಗೆ ಎಲ್ಲರೂ ದೂರು ನೀಡಿದ್ದೇನೆ. ದೂರು ನೀಡಿದ ನಾನೊಬ್ಬ ದೂರುದಾರನಾಗಿ, ಗ್ರಾಮ ಪಂಚಾಯತ್ನ ಸಾಮಾನ್ಯ ಸಭೆ ವೀಕ್ಷಕನಾಗಿ ಈಗ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆ ವೀಕ್ಷಣೆಗೋಸ್ಕರ ಬಂದಿದ್ದೆ. ಅದಕ್ಕೆ 6 ತಿಂಗಳ ಹಿಂದೆಯೇ ನಾನು ವೀಕ್ಷಕನಾಗಿ ಬರಲು ನನಗೆ ಅವಕಾಶ ಕೊಡಿ ಅಂತೇಳಿ ಗ್ರಾಮ ಪಂಚಾಯತ್ಗೆ ಲಿಖಿತವಾಗಿ ದೂರು ಅರ್ಜಿ ಕೊಟ್ಟು ಅರ್ಜಿ ಸಲ್ಲಿಸಿದ್ದೆ. ಆದರೆ ಅವರು ತಾಲೂಕು ಪಂಚಾಯತ್ನಿಂದ ಮಾಹಿತಿ ಪಡ್ಕೊಂಡು ನಾವು ನಿಮ್ಗೆ ಉತ್ತರ ಕೊಡ್ತೇವೆ ಅಂತ ಹೇಳಿ ಹೇಳಿದರು. ಆದರೆ ಯಾವುದೇ ಉತ್ತರ ಕೊಡಲಿಲ್ಲ. ಮೊನ್ನೆ 30ನೇ ತಾರೀಕಿಗೆ ಸಾಮಾನ್ಯ ಸಭೆ ಆಯಿತು. ಆ ದಿನ ಬಂದೆ. ಆ ದಿನ ಬಂದಾಗ ನಾನು ವೀಕ್ಷಕನಾಗಿ ಒಳಗೆ ಹೋಗಿ ಕೂತ್ಕೊಂಡೆ. ನಾನು ಅಲ್ಲೇ ಕೋರಮ್ ಇಲ್ಲ ಅಂತೇಳಿ ಸಭೆ ಮುಂದೆ ಹಾಕಿದ್ರು. ಕಡೆ 31ಕ್ಕೆ ಇಟ್ಟರು. 31ಕ್ಕೂ ಬಂದೆ ನಾನು. ನನ್ನ ಕೆಲವರೆಲ್ಲ ಬಂದಿದ್ರು, ನಾವೊಂದು 3-4 ಜನ ಬಂದಿತ್ತು ವೀಕ್ಷಕರಾಗಿ. ಆಗ ಅವರು ಸೆಕ್ಷನ್ 4ರ ಪ್ರಕಾರ ಯಾವುದೇ 4ರಲ್ಲ, ಸೆಕ್ಷನ್ 4(3) ಪ್ರಕಾರ ಯಾವುದೇ ಅವಕಾಶ ಇಲ್ಲ ಅಂತೇಳಿ ಅವ್ರು ನಮ್ಗೆ ಲಿಖಿತವಾಗಿ ನಂಗೆ ಕೊಟ್ಟರು. ನಾನು ಕಡೆ ಸೀದಾ ತಾಲೂಕು ಪಂಚಾಯತಿ ಅವ್ರ ಹತ್ರ ಗಮನಕ್ಕೆ ತಗೊಬಂದೆ. ಅವ್ರೀಗ ಹಿಂಬರ ಕೊಟ್ಟಿದ್ರು ಸರ್. ಸೆಕ್ಷನ್ 4(2) ಪ್ರಕಾರ ಗ್ರಾಮ ಪಂಚಾಯತ್ನ ಎಲ್ಲ ಸಭೆಗಳು ಗ್ರಾಮಸ್ಥರಿಗೆ ಮುಕ್ತವಾಗಿರಬೇಕು. ಆದರೆ ಸಭೆ ಕಾರ್ಯಕಲಾಪಗಳಿಗೆ ಅಡ್ಡಿಪಡಿಸುವ ವ್ಯಕ್ತಿಗಳನ್ನು ಅಧ್ಯಕ್ಷರು ಹೊರಗೆ ಕಳುಹಿಸಬಹುದು ಅಂತೇಳಿ. ನಾನು ಯಾವುದೇ ಇವರದ್ದು ಸಭೆಗೆ ಅಡ್ಡಿಪಡಿಸುವಂಥ ಕೆಲಸ ಮಾಡಲಿಲ್ಲ ಸರ್. ನಾನೊಬ್ಬ ದೂರುದಾರನಾಗಿ ನನ್ನ ದೂರಿನ ಬಗ್ಗೆ ಯಾವ ರೀತಿ ಇವರು ಚರ್ಚೆ ಮಾಡ್ತಿದ್ರು, ಯಾವ ನಿರ್ಣಯ ತಗೊಳ್ತಿದ್ರು ಅಂತ ಹೇಳಿ ನೋಡೋಕ್ಕೋಸ್ಕರ ಬಂದೆ. ಯಾಕಂತ ಹೇಳಿದಾಗಿದ್ರೆ ಎಲ್ಲ ರೀತಿಯಲ್ಲೂ ಇವರ ದಾಖಲೆಗಳನ್ನು ತಿರ್ತಾ ಇದ್ರು, ನಿರ್ಣಯನ ತಪ್ಪು ತಪ್ಪು ಬರೀತ್ರು. ಸಾಮಾನ್ಯ ಗ್ರಾಮ ಸಭೆ ಹತ್ತು ಗ್ರಾಮ ಸಭೆಯಲ್ಲಿ ಆಗುವಂಥ ನಿರ್ಣಯನೇ ಬೇರೆ, ಅಲ್ಲಿ ನಿರ್ಣಯ ಪುಸ್ತಕದಲ್ಲಿ ಬರುವುದೇ ಬೇರೆ, ಈ ಥರದ್ದೆಲ್ಲ ಇತ್ತು. ಅದಕ್ಕೋಸ್ಕರ ನಾನು ವೀಕ್ಷಕನ ಇವ್ರು ಯಾವ ರೀತಿ ಮಾಡ್ತಾರೆ ಅಂತೇಳಿ ನೋಡೋಕ್ಕೋಸ್ಕರ ನಾನು ಬಂದೆ. ಆ ಅಧಿಕಾರ ಇರೋದ್ರಿಂದ ಈ ಸೆಕ್ಷನ್ 4ರ ಪ್ರಕಾರ ಇವರ ಆದೇಶದ ಮೇರೆಗೆ ನಾನು ಬಂದಿದ್ದೆ ಸರ್ ಇಲ್ಲಿಗೆ. ಆದರೂ ಇವತ್ತು ನನಗೆ ಅವಕಾಶ ಕೊಡಲಿಲ್ಲ ಸರ್ ಇವತ್ತು. ಸರ್, ಮುಖ್ಯವಾಗಿ ಉದ್ಯೋಗ ಖಾತ್ರಿ ಹಗರಣದ ಬಗ್ಗೆ ನಾನು ನೀಡಿರೋ ದೂರಿನ ಬಗ್ಗೆ ಹೇಳೋದಂತ ಹೇಳಿದ್ರೆ ಸರ್, ಗ್ರಾಮ ಪಂಚಾಯತ್ನ ಯಾವುದೇ ಸದಸ್ಯ ಅಥವಾ ಅಧ್ಯಕ್ಷರು ಯಾರು ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಕೂಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಕಾಯ್ದೆ ಹೇಳ್ತಾರೆ. ಹಿತಾಸಕ್ತಿ ಸಂಘರ್ಷ ಆಗುತ್ತೆ, ಅದಕ್ಕೆ ಕೆಲಸ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಹೇಳ್ತಾರೆ ಸರ್. ಆದರೆ ಇಲ್ಲಿ ಅಧ್ಯಕ್ಷರು ತುಂಬ ಕೆಲಸ ಮಾಡಿ, ಅಧ್ಯಕ್ಷರ ಮನೆಯವರೆಲ್ಲ ಕೆಲಸ ಮಾಡಿದ್ದಾರೆ, ಆ ದಾಖಲೆ ಇದೆ. ಮತ್ತು ಒಂದು ಪಂಚಾಯತ್ನಲ್ಲಿ ಆ ಮಾಹಿತಿ ಹಕ್ಕಿನ ಪ್ರಕಾರ ತಕೊಂಡ ಆ ದಾಖಲೆ ಪ್ರಕಾರ ಒಂದಿನ ಸಾಮಾನ್ಯ ಸಭೆಯಲ್ಲಿ ಅವರದ್ದು ಅಟೆಂಡೆನ್ಸ್ ಇದೆ, ಕೂಲಿ ಕೆಲಸ ಮಾಡಿದ್ದಾರೆ ಅಂತೇಳಿ ಅಟೆಂಡೆನ್ಸ್ ಇದೆ ಅದರಲ್ಲಿ. ನಾನು ಕೇಳೋದು, ಇವರು ಕೂಲಿ ಕೆಲಸ ಮಾಡಿದರೆ ಅಥವಾ ಸಾಮಾನ್ಯ ಸಭೆಯಲ್ಲೇ ಭಾಗಿಯಾಗಿದ್ರೆ? ಯಾಕಂತ ಹೇಳಿದ್ರೆ ಈ ಅಧ್ಯಕ್ಷರು ಸದಸ್ಯರೆಲ್ಲ ಇದ್ರ ಕೂಲಿ ಪಡೆಯೋದ್ರಿಂದ ಇಂಥದ್ದು ಕೆಲಸ ಮಾಡದೆ ಇವ್ರು ಹಣ ಪಡ್ಕೊಂತ ಇದ್ರು ಸರ್. ಅದಕ್ಕೋಸ್ಕರ ನಾನು ಈಗ ದೂರು ನೀಡಿದ್ದೇನೆ ಜಿಲ್ಲಾ ಪಂಚಾಯತ್ಗೆ, DC ಅವರಿಗೆ ಎಲ್ಲನೇ ದೂರು ನೀಡಿದ್ದೆ. ಮತ್ತು ಇದು 20% ಅನುದಾನದ ಬಗ್ಗೆ, 20% ಅನುದಾನದಲ್ಲಿ ಅದು ಹೇಗೆ ಬಳಕೆ ಮಾಡ್ಕೊಂತ ಹೇಳಿದ್ರೆ ಪಂಚಾಯತ್ ರಾಜ್ ಸೆಕ್ಷನ್ 3 ಪ್ರಕಾರ ಹೇಳ್ತಾರೆ ಸರ್. ಗ್ರಾಮ ಪಂಚಾಯತ್ನ ಗ್ರಾಮ ಸಭೆ ಎಲ್ಲದಕ್ಕೂ ಸಂಪೂರ್ಣ ಪಾರದರ್ಶಕವಾಗಿರಬೇಕು, ಅಲ್ಲೇ ನಿರ್ಧಾರ ಆಗಬೇಕಂದೇಳಿ ಇದೆ. ಆದರೆ ಇವರು ಗ್ರಾಮ ಸಭೆಯಲ್ಲಿ ಬರುವಂಥ ಯಾವ ಅರ್ಜಿಯನ್ನು ಪರಿಗಣನೆ ತಗೊಂಡೆ ಇವ್ರಿಗಿಷ್ಟ ಬಂದ ಹಾಗೆ ಇವ್ರಿಗೆ ಬೇಕಾದವರಿಗೆ ಹಂಚಿಕೆ ಮಾಡ್ತಾಯಿದ್ರು. ಯಾವುದೇ ಟೆಂಡರ್ ಕರೀತಾ ಇಲ್ಲ, ಯಾವುದೇ ಕೊಟೇಶನ್ ಕರೀತಾ ಇಲ್ಲ. ಟೆಂಡರ್ ನಿಯಮದಿಂದ ತಪ್ಪಿಸ್ಕೋಸ್ಕರ ಇವರು 5 ಲಕ್ಷಕ್ಕಿಂತ ಕಮ್ಮಿಗೆ ಮಾಡ್ತಾಯಿದ್ರು. 5 ಲಕ್ಷಕ್ಕಿಂತ ಕಮ್ಮಿ ಇದ್ದಳಿಕೆ ಟೆಂಡರ್ ಕರೀದಿದ್ರೆ ಕನಿಷ್ಠ ಕೊಟೇಶನ್ ಆದರೂ ಕರಿಬೇಕು ಸರ್, ನೋಟಿಸ್ ಬೋರ್ಡಲ್ಲಿ ಹಾಕಬೇಕು, ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕು ಅವರು. ಅದು ಯಾವುದೂ ಮಾಡೋದಿಲ್ಲ. ಇವ್ರಿಗೆ ಬೇಕಾದವರಿಗೆ ಒಬ್ರಿಗೆ ಯಾರಿಗೆ ಕಂಡು ಕರೆದು ಕೊಡ್ತಾಯಿದ್ರು ಸರ್. ಇದ್ರ ಬಗ್ಗೆ ಎಲ್ಲ ನಾನು ದೂರು ಕೊಟ್ಟಿದ್ದೆ ಸರ್. ಹಾಂ, ಅದು SC ST ಅನುದಾನದಲ್ಲಿ ಇವರ SC ST ಅನುದಾನದ ಬಗ್ಗೆ SC ST ಗ್ರಾಮ ಸಭೆಯಲ್ಲೇ ಚರ್ಚೆ ಆಯಿತು. ಈಗ 20%ಅಲ್ಲಿ ಕೆಲವೊಂದು ಬಳಕೆ ಬಗ್ಗೆ ಗ್ರಾಮ ಸಭೆಯಲ್ಲಿ ಚರ್ಚೆ ಆಯಿತು. ಅದನ್ನು ಆ SC ST ಗ್ರಾಮ ಸಭೆಯಲ್ಲಿ ಇವರು ಚರ್ಚೆ ಮಾಡಿದೆ. ಕೆಲವೊಂದು ಆಯ್ದ ಮುಖಂಡರನ್ನೇಳಿ ಕರಿತಾ ಇದ್ರು ಸರ್. ಆ ಆಯ್ದ ಮುಖಂಡರ ಸಭೆಯಲ್ಲಿ ನಿರ್ಣಯ ಮಾಡುವಂಥ ಅವಕಾಶ ಯಾವುದಾದ್ರು ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಯಾವ್ದಾದ್ರು ಅವಕಾಶ ಇದೆಯಾ? ಅದನ್ನಾದರೂ ಹೇಳಿ ಅಂದರೆ ಅದನ್ನು ಹೇಳುವುದಿಲ್ಲ. ಈ ಮುಖಂಡರ ಸಭೆಯಲ್ಲಿ ಹೇಗೆ ಮಾಡ್ತಾರೋ, ಮತ್ತು ಈ ಗ್ರಾಮ ಸಭೆ SC ST ವಿಶೇಷ ಗ್ರಾಮ ಸಭೆ ಮಾಡೋದು ಯಾಕೆ? ಮುಖಂಡರೇ ಆಗಿದೆ ಅಲ್ಲೇ ಇದು ಮಾಡೋದಿದ್ರೆ, ನಿರ್ಣಯ ಮಾಡೋದಿದ್ರೆ, SC ST ಅನುದಾನದ ಬಗ್ಗೆ ಪೂರ್ತಿ ನಿರ್ಣಯ ಮುಖಂಡರೇ ಮಾಡೋದಿದ್ರೆ ಸರ್, ಇದು SC ST ಗ್ರಾಮ ಸಭೆ ಕರೆಯೋದು ಯಾಕೆ? ಆ ಥರ ಯಾವ್ದಾದ್ರು ಅವಕಾಶ ಇದೆಯಾ ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ? ಅದರ ಬಗ್ಗೆ ಆದರೂ ತಿಳಿಸ್ಬೇಕು ಸರ್ ನಮಗೆ. ಇಂಥ ಭ್ರಷ್ಟಾಚಾರದ ಬಗ್ಗೆ ನಾವು ಪ್ರಶ್ನೆ ಮಾಡ್ತಿರೋದಕ್ಕೋಸ್ಕರ ಮತ್ತು ನಾವು ದೂರು ನೀಡೋದಕ್ಕೋಸ್ಕರ, ದೂರಿನಿಂದ ತಪ್ಪಿಸ್ಕೊಳ್ಳೋಕೆ ಮತ್ತು ನಮ್ಮನ್ನು ಹೆದರ್ಸೋಕ್ಕೋಸ್ಕರ ಈಗ ಸುಳ್ಳು ಸುಳ್ಳು ನನ್ನ ಮೇಲೆ, ನನ್ನ ಜೊತೆಗಿರುವವ್ರ ಮೇಲೆಲ್ಲ ಸುಳ್ಳು ಸುಳ್ಳು ಕೇಸೆಲ್ಲ ಕೊಡ್ತಾಯಿದ್ರು ಸರ್. ನಮಗೆ ಕಾನೂನಾತ್ಮಕವಾಗಿ ರಕ್ಷಣೆ ಬೇಕು ಸರ್. 30ನೇ ತಾರೀಕು ನಂಗೆ ಸಭೆಯಲ್ಲಿ ಭಾಗವಹಿಸೋಕೆ ಅವಕಾಶ ಕೊಡಲಿಲ್ಲ. ಅಂತ ಹೇಳಿದ್ರೆ ಕೋರಮ್ ಇದ್ದಿತ್ತು, ಇಲ್ಲಿ ಅಟೆಂಡೆನ್ಸ್ ಬುಕ್ಕಲ್ಲಿ ನೋಡ್ರೆ ಮಾತ್ರ ಗೊತ್ತಾಗೋದು. ಪುಸ್ತಕದಲ್ಲಿ ಮಾತ್ರ 7 ಜನರ ಅಟೆಂಡೆನ್ಸ್ ಇದೆ ಅಂತೆ. ಆದರೆ ನನ್ನ ಪ್ರಕಾರ ಇಲ್ಲಿ 10 ಜನ ಬಂದಿದ್ರು, ಅವ್ರು ಅಟೆಂಡೆನ್ಸ್ ಹಾಕಲಿಲ್ಲ, ಕೋರಮ್ ಇಲ್ಲ ಅಂತೇಳಿ ಸರ್ಕಾರಕ್ಕೆ ವರದಿ ಸಹ ನೀಡಿದರು. ನಾನು ಇವರಿಗೆ ಅದನ್ನೇ ಮನವಿ ಮಾಡ್ಕೊಂಡೆ, ಸರ್ ಹೀಗೆ ಇತ್ತಂತ ಹೇಳಿ, ಈಗ ಈ ರೀತಿ ಆತ ಇದೆ, ನೀವು ಬಂದು ವಿಶೇಷ ವೀಕ್ಷಕರೇ ಬನ್ನಿ ಅಂತ ಹೇಳಿ ಹೇಳಿದ್ದೆ. ಆದರೆ 31ಕ್ಕೆ ಇಟ್ಟರೆ ಅವ್ರು ಹೇಳಿದ್ರಾಯ್ತು, ವೀಡಿಯೋ ಮಾಡ್ಕೊಳಕ್ಕೆ, ವೀಡಿಯೋ ಮಾಡಿ ಅಂತೇಳಿ ಎಲ್ಲ ಆದೇಶ ಮಾಡಿದ್ರಾಯ್ತು EO sir. ಇವರು 31ನೇ ತಾರೀಕಿಗೂ ಮತ್ತು ಪುನಃ ನಮಗೆ ಯಾವುದೇ ಚರ್ಚೆನೇ ಮಾಡಲಿಲ್ಲ ಸಭೆಯಲ್ಲಿ, ಸಾಮಾನ್ಯ ಸಭೆಯಲ್ಲಿ ಚರ್ಚೆನೇ ಮಾಡದೆ 4-3 ಪ್ರಕಾರ ಯಾರಿಗೂ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಸಭೆ ಮುಗಿಸಿ ಹೊರಗೆ ಹೋಗ್ತಾ ಇಕೊಂಡ್ರು. ಅದಕ್ಕೋಸ್ಕರ ನಾನು ಈಗ ಮೇಲಧಿಕಾರಿಗಳಿಗೆ ಎಲ್ಲರಿಗೂ ನಾನು ದೂರು ಕೊಟ್ಟಿದ್ದೆ. ಆ ಕೂಡಲೇ ಜಿಲ್ಲಾ ಪಂಚಾಯತ್, DC, EO ಎಲ್ಲರೂ ಕೂಡಲೇ ತನಿಖೆ ಮಾಡಿ ತನಿಖೆ ಮಾಡಬೇಕಂತೇಳಿ ನಾನು ಕೇಳ್ಕೊತೀನಿ.